ನಮಸ್ಕಾರ, ನಾನು ಹನುಮೇಶ್ ಕೆ ಯಾವಗಲ್. ನಿಮಗೆಲ್ಲ ಗೊತ್ತಿದೆ, ನಾನು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಕಳೆದ 3 ದಶಕಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಿಮ್ಮ ಜೊತೆಗೆ ನಾನು ಈ ಕ್ಯಾಲೆಂಡರ್ಗಳ ಮಹತ್ವದ ಬಗ್ಗೆ ಮತ್ತು ಕ್ಯಾಲೆಂಡರ್ಗಳನ್ನು ಹೇಗೆ ನಾವು ಮುದ್ರಣ ಮಾಡ್ಬೋದು, ಅವುಗಳ ಅವಶ್ಯಕತೆ ಏನು ಅನ್ನೋಂಥದ್ರ ಬಗ್ಗೆ ಒಂದು ಅಭಿಪ್ರಾಯವನ್ನು ಹಂಚ್ಕೊಳ್ತಾ ಇದ್ದೀನಿ. ನಾನು ನಿನ್ನೆ ಕೂಡ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಟೆಂಡ್ ಮಾಡಿದ್ದೆ. ಅಲ್ಲಿ ಕೂಡ ಅವರು ಡೈರಿ, ಆಮೇಲೆ ಟೇಬಲ್ ಒಂದು ಕ್ಯಾಲೆಂಡರ್ಗಳನ್ನೆಲ್ಲ ಕೊಟ್ಟಿರುವಂಥದ್ದು. ಅಂದರೆ ಈ ಡಿಸೆಂಬರ್ ಬರ್ತಾ ಇದ್ದಂಗೆ ಡಿಸೆಂಬರಿಂದ ಜನವರಿ ತನಕ ಈ ಎಲ್ಲರೂ ಕೂಡ ಕ್ಯಾಲೆಂಡರು, ಡೈರಿ ಮತ್ತು ಟೇಬಲ್ ಕ್ಯಾಲೆಂಡರ್ಗಳ ಬಗ್ಗೆ ಸಾಕಷ್ಟು ಆಸಕ್ತಿ ಇರುತ್ತೆ, ಎಲ್ರಿಗೂ ಕೂಡ ಕೊಡುವಂಥದ್ದಿರುತ್ತೆ. ಅದ್ರ ಜೊತೆಗೆ ನಮ್ಮ ನಮ್ಮ ಸಂಸ್ಥೆಗಳು, ಕಂಪನಿಗಳು, ನಮ್ಮ NGO ಇದ್ದರೆ ಅದು, ಇವುಗಳೆಲ್ಲದನ್ನು ಜನರಿಗೆ ತಲುಪಿಸೋದಕ್ಕೂ ಕೂಡ ಈ ಕ್ಯಾಲೆಂಡರ್ಗಳು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡುತ್ತೆ. ಯಾಕಂದರೆ ಇಡೀ ಒಂದು ವರ್ಷ ನಮ್ಮ ಕಚೇರಿ ಅಥವಾ ನಮ್ಮ ಮನೆಯ ಗೋಡೆಗಳ ಮೇಲೆ ಈ ಒಂದು ಕ್ಯಾಲೆಂಡರ್ಗಳಿರುತ್ತೆ. ಅದರಲ್ಲಿ ನಮ್ಮ ಸಂಸ್ಥೆಯ ಹೆಸರು ಇರುತ್ತೆ, ದೂರವಾಣಿ ಸಂಖ್ಯೆ ಇರುತ್ತೆ, ಅದ್ರ ಜೊತೆಗೆ ನಮ್ಮ ಜಾಹೀರಾತುದಾರರಿದ್ದರೆ ಅವರ ಮಾಹಿತಿ ಕೂಡ ಇರುತ್ತೆ. ಈ ನಿಟ್ಟಿನಲ್ಲಿ ಈ ಕ್ಯಾಲೆಂಡರ್ಗಳು, ಡೈರಿಗಳೇನಿದೆ ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾ, ಮೊದಲನೇದಾಗಿ ಇಲ್ಲೊಂದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಬಹುತೇಕ ಈ ಬೆಂಗಳೂರು ಪ್ರೆಸ್ನ ಕ್ಯಾಲೆಂಡರ್ ಏನಿದೆ ಅದೇ ಥರ ಇದೆ, ಅದೇ ಒಂದು ಇನ್ಫಾರ್ಮೇಷನ್ನು, ಅದೇ ಒಂದು ಡಿಸೈನ್ ಕೂಡ ಇದೆ. ಭಾಳ ಓದೋದಕ್ಕೆ ಕಣ್ಣಿಗೂ ಕೂಡ ಒಂದು ಹಿತವಾಗಿರುವಂಥ ಮುದ್ರಣ ಇರುತ್ತೆ. ಇಲ್ಲಿ ಮೇಲೆ ಖಾಲಿ ಜಾಗ ಇದೆ, ನಿಮಗೆ ನೋಡ್ಬೋದು ನೀವು. ಇಲ್ಲಿ ಮೇಲೆ ಇಲ್ಲಿ ಸಂಸ್ಥೆ ಹೆಸರು, ಸಂಘ ಸಂಸ್ಥೆ ಹೆಸರುಗಳನ್ನ ಹಾಕ್ಬೋದು. ಈ ಕಡೆ ಜಾಗ ಇದೆ, ಇಲ್ಲಿ ಜಾಹೀರಾತುಗಳಿದ್ದರೆ ಜಾಹೀರಾತುಗಳನ್ನು ಹಾಕ್ಕೊಳ್ಬೋದು. ಎಲ್ಲ ಒಂದು ವರ್ಷದಲ್ಲಿ ಆಗುವಂಥ ರಜೆ ದಿನಗಳಿರ್ಬೋದು, ಹಬ್ಬ ಹರಿದಿನಗಳಿರ್ಬೋದು, ಸಂವತ್ಸರಗಳಿರ್ಬೋದು, ಏಕಾದಶಿ ದ್ವಾದಶಿ ಈ ಥರದ ಮಾಹಿತಿ ಇರ್ಬೋದು. ಎಲ್ಲ ಒಂದು ಧಾರ್ಮಿಕ ಮಾಹಿತಿಗಳ ಜೊತೆಗೆ ಒಂದು ಸರ್ಕಾರಿ ಸಂಸ್ಥೆಗೆ ಬೇಕಾಗಿರುವಂಥ ಎಲ್ಲ ಹಬ್ಬ ಹರಿದಿನಗಳು, ಅಂದರೆ ಸರ್ಕಾರಿ ರಜೆಗಳು, ಈಗ ಗಣರಾಜ್ಯೋತ್ಸವ ಇರ್ಬೋದು, ಈ ಥರದ ವಿಷಯಗಳು ಕೂಡ ಇರುತ್ತೆ. ಎಲ್ಲದಕ್ಕೂ ಉಪಯೋಗ ಆಗುವಂಥ ಮಾಹಿತಿ, ಅದರ ಜೊತೆಗೆ ಬಹಳ ನಮ್ಮ ಜೀವನಕ್ಕೆ ಉಪಯೋಗ ಆಗುವಂಥ ಒಂದು ಘೋಷವಾಕ್ಯ ಕೂಡ ಕೆಳಗಡೆ ಇರುತ್ತೆ. ಇದು ಕೂಡ ಭಾಳ ನಮಗೆ ಪ್ರತಿದಿನ ಇದನ್ನು ಓದ್ತಾ ಇದ್ದರೆ ನಾವು ಯಾವ ರೀತಿ ಬದುಕನ್ನು ನಡೆಸಬೇಕು, ಯಾವ ರೀತಿ ನಡೆದುಕೊಳ್ಬೇಕು ಅನ್ನುವಂಥದ್ದು ಇದು ತುಂಬ ಫಿಲಾಸಫಿಕಲ್ ಆಗಿರುತ್ತೆ. ಇಲ್ಲೊಂದು ಸಣ್ಣದಾಗಿ ಓದ್ತೀನಿ ನೋಡಿ, ಮನುಷ್ಯ ಎಷ್ಟೇ ಕೆಂಪಾಗಿದ್ದರೂ ಅವನ ನೆರಳು ಕಪ್ಪಗೆ ಇರುತ್ತದೆ ಅಂತ. ಇದು ನೋಡಿ ಎಷ್ಟು ಇದರಲ್ಲಿ ಅರ್ಥ ಇದೆ. ಈ ಥರದ ಘೋಷವಾಕ್ಯಗಳನ್ನು ಕೂಡ ನಾವೊಂದು ಸಂದೇಶಗಳನ್ನು ಕೂಡ ಹಾಕ್ಕೊಳ್ಬೋದು. ಈ ಥರದ ಕ್ಯಾಲೆಂಡರ್ಗಳು ಕೂಡ ಲಭ್ಯ ಇದೆ. ಇದು ಕೂಡ ಭಾಳ ಉಪಯುಕ್ತವಾಗಿರುವಂಥದ್ದು. ಇದ್ರ ಜೊತೆಗೆ ಇನ್ನೊಂದು ಎಲ್ಲರೂ ಕೂಡ ಜನರಲ್ ಆಗಿ ಬಳಸುವಂಥದ್ದು, ಎಲ್ಲರೂ ಮನೆಗಳಿಗೆ ಹಾಕ್ಕೊಳ್ಬೋದು ಅಥವಾ ಸಂಘ ಸಂಸ್ಥೆಗಳಿಗೆ ಕೂಡ ಹಾಕ್ಕೊಳ್ಬೋದು. ಇದರಲ್ಲೂ ಕೂಡ ಎಲ್ಲ ಧಾರ್ಮಿಕ ವಿಷಯಗಳಿದೆ, ಸಂವತ್ಸರಗಳಿದೆ, ನಕ್ಷತ್ರಗಳಿದೆ, ಭಾಳ ಅಟ್ರಾಕ್ಟಿವ್ ಕೂಡ ಇದೆ. ಭಾಳ ಒಂಥರ ನೋಡೋದಕ್ಕೆ ಭಾಳ ಆಕರ್ಷಕವಾಗಿರುವಂಥ ಮುದ್ರಣ ಕೂಡ ಇದೆ. ಇಲ್ಲೂ ಕೂಡ ಮೇಲೆ ನಮ್ಮ ಸಂಸ್ಥೆ ಹೆಸರು ಹಾಕ್ಕೊಳ್ಬೋದು, ಕೆಳಗಡೆ ಜಾಹೀರಾತುಗಳನ್ನು ಹಾಕ್ಕೊಳ್ಬೋದು, ಅದೇ ರೀತಿ ಕೆಳಗಡೆ ಒಂದು ಸಂದೇಶವನ್ನು ಕೂಡ ಹಾಕ್ಕೊಳ್ಬೋದು. ಇದರ ಜೊತೆಗೆ ನಮ್ಮ ಆಫೀಸಿನ ವಿಳಾಸ, ದೂರವಾಣಿ ಸಂಖ್ಯೆ, ಇಮೇಲ್ ID ಇವೆಲ್ಲವನ್ನು ಕೂಡ ಹಾಕ್ಕೊಳ್ಬೋದು. ಇದು ಕೂಡ ಎಲ್ಲರೂ ಕೂಡ ಬಳಸಬೇಕಾದಂಥ ಒಂದು ಕ್ಯಾಲೆಂಡರ್ ಅಂತ ಹೇಳ್ಬೋದು. ಇದು ಸಂಘ ಸಂಸ್ಥೆಗಳು ಬಳಸ್ಕೋಬೋದು, ವೈಯಕ್ತಿಕವಾಗಿ ಯಾರಾದರೂ ಸಣ್ಣ ಪುಟ್ಟ ವ್ಯಾಪಾರಸ್ಥರಿದ್ದರೆ ಅವರ ಒಂದು ಮಾಹಿತಿ ಕೊಡುವಂಥದ್ದಿರ್ಬೋದು, ಅವರು ತಮಗೆ ಬೇಕಾದವ್ರಿಗೆ ಹಂಚೋದಕ್ಕೆ ಕೂಡ ಇದನ್ನು ಬಳಸ್ಕೋಬೋದು. ಸೊ ಇದು ಕೂಡ ಭಾಳ ಉಪಯುಕ್ತವಾಗಿರುವಂಥ ಮುದ್ರಣ ಮತ್ತು ಕಡಿಮೆ ದರದಲ್ಲಿ, ಅಂದರೆ ಯೋಗ್ಯ ದರದಲ್ಲಿ ನಿಮಗೆ ಸಿಗುವಂಥ ಒಂದು ಕ್ಯಾಲೆಂಡರ್ಗಳು. ಇದ್ರ ಜೊತೆಗೆ ವಿಶೇಷವಾಗಿ ಭಾಳ ಪರ್ಟಿಕ್ಯುಲರ್ ಆಗಿ ಈ LIC ಏಜೆಂಟ್ರಿಗೆ ಅಂತಲೇ ಮಾಡಿರುವಂಥದ್ದು. ನಮ್ಗೆ ಗೊತ್ತಿದೆ, LIC ಏಜೆಂಟ್ರಿಗೆ ಜನಸಂಪರ್ಕ ಭಾಳ ಬೇಕಾಗುತ್ತೆ. ಅವರು ಹೊಸ ಹೊಸ ಪಾಲಿಸಿಗಳು ಬರುತ್ತೆ ಮತ್ತು ಎವ್ರಿ ಇಯರ್ ಒಂದೊಂದು ಟಾರ್ಗೆಟ್ ಕೊಟ್ಟಿರ್ತಾರೆ. ಅವ್ರಿಗೆ ಟಾರ್ಗೆಟ್ ರೀಚ್ ಆದರೆ ಭಾಳಷ್ಟು ಆಕರ್ಷಕವಾದಂಥ ಇದು ಕೂಡ ಇರುತ್ತೆ, ರೆಮ್ಯುನರೇಷನ್ಸ್ ಇರುತ್ತೆ, ಟ್ರಾವೆಲ್ಸ್ ಇರುತ್ತೆ, ವಿದೇಶಗಳ ಪ್ರವಾಸ ಇರುತ್ತೆ. ಹೀಗಾಗಿ LIC agents ತುಂಬ ಪ್ರಚಾರವನ್ನು ಮಾಡ್ತಾರೆ. ಅವರಿಗೆ ಉಪಯುಕ್ತ ಆಗುವಂಥ ಒಂದು ಕ್ಯಾಲೆಂಡರ್ ಇದು. ಇದರಲ್ಲಿ ಜಾಗ ಇಲ್ಲಿ LIC ಅಂತಲೇ ಇದೆ, ಈ ಕಡೆ ಜಾಗ ಇದೆ, ಅವರ ಏಜೆಂಟರ ಹೆಸರು, ಅವರ ವಿಳಾಸ, ಅವರ ದೂರವಾಣಿ ಸಂಖ್ಯೆ ಹಾಕ್ಕೊಳ್ಬೋದು. ಇದ್ರ ಜೊತೆಗೆ LICಯ ಪಾಲಿಸಿಗಳ ವಿವರ ಕೂಡ ಆಲ್ರೆಡಿ ಇಲ್ಲಿ ಮುದ್ರಣ ಆಗಿಬಿಟ್ಟಿದೆ. ಕೆಳಗಡೆನೇ ಬೇರೆ ಬೇರೆ ಪಾಲಿಸಿಗಳೇನಿದೆ ಎಲ್ಲ LICಯ ಪಾಲಿಸಿಗಳ ವಿವರಣೆಗಳು ಕೂಡ ಇದರಲ್ಲಿ ಲಭ್ಯ ಇದೆ. ಹೀಗಾಗಿ ಇದು ತುಂಬ ಉಪಯುಕ್ತವಾಗಿರುವಂಥ ಕ್ಯಾಲೆಂಡರು. ಇದನ್ನು LIC ಏಜೆಂಟ್ರಿಗಂತಲೇ ತಯಾರು ಮಾಡಿರುವಂಥದ್ದು. ಬಟ್ ಅವರು ಏನು ಇದಕ್ಕೆ ಹೆಚ್ಚು ಶ್ರಮ ವಹಿಸಬೇಕಾಗಿಲ್ಲ. ಜಸ್ಟ್ ಅವರ ವಿಳಾಸ, ಅವರ ಹೆಸರು ಕೊಟ್ಟರೆ ಸಾಕು, ಮೇಲೆ ಮುದ್ರಣ ಆಗುತ್ತೆ. ಕೆಳಗಡೆ ಎಲ್ಲ ಅವರ ಪಾಲಿಸಿಗಳು ಕೂಡ ಇರುತ್ತೆ. ಸೊ ಇದು ಕೂಡ ವಿಶೇಷವಾಗಿರುವಂಥದ್ದು, LIC ಏಜೆಂಟ್ಸ್ಗೆ ಅಂತಲೇ ಮಾಡಿರುವಂಥದ್ದು. ಈ ಎಲ್ಲ ಕ್ಯಾಲೆಂಡರ್ಗಳನ್ನು ಬೆಂಗಳೂರಿನ ತ್ಯಾಗರಾಜ ನಗರದಲ್ಲಿರುವಂಥ ಅಕ್ವೇರಾ ಇಂಪ್ರೆಷನ್ಸ್ ಅನ್ನುವಂಥ ಸಂಸ್ಥೆ ಏನಿದೆ, ಇದು ಭಾಳ ಕ್ವಾಲಿಟಿ ಮುದ್ರಣವನ್ನು ಮಾಡುವಂಥ ಸಂಸ್ಥೆ ಮತ್ತು ಯೋಗ್ಯ ದರದಲ್ಲಿ ಮಾಡುವಂಥ ಸಂಸ್ಥೆ ಮತ್ತು ಭಾಳ ಬೇಗನೆ ರೆಡಿ ಮಾಡಿ ಕೊಡ್ತಾರೆ ನಿಮಗೆ. ನೀವೇನು ಟೈಮನ್ನು ಕೊಡ್ತೀರ ಅಷ್ಟು ಬೇಗನೆ ಇದು ಮುದ್ರಣ ಆಗಿ ನಿಮಗೆ ತಲುಪಿಸುವಂಥ ವ್ಯವಸ್ಥೆ ಇದೆ. ಯಾರಿಗೆ ಈ ಒಂದು ಕ್ಯಾಲೆಂಡರ್ಗಳನ್ನು ಮುದ್ರಣ ಮಾಡಿಸ್ಕೊಳ್ಬೇಕು, ತಮ್ಮ ತಮ್ಮ ಸಂಸ್ಥೆಗಳು ತಮ್ಮ ಹೆಸರುಗಳಿಂದ ಮಾಡಿಸ್ಕೋಬೇಕಂತಿದೆ, ಅವರು ಆದಷ್ಟು ಬೇಗ ಈ ನಮ್ಮ ವಿಡಿಯೋ ಏನಿದೆ, ವಿಡಿಯೋ ಕೆಳಗಡೆ ಬರುವಂಥ ದೂರವಾಣಿ ಸಂಖ್ಯೆಗೆ ಸಂಪರ್ಕ ಮಾಡಿದರೆ ನಿಮಗೆ ಈ ಒಂದು ವಿವರಗಳನ್ನು ಕೊಡ್ತಾರೆ. ನಿಮಗೆ ಎಷ್ಟು ಕಾಪೀಸ್ ಬೇಕು, ನೀವು ಹೆಚ್ಚು ಹೆಚ್ಚು ಆರ್ಡರ್ ಮಾಡ್ದಂಗೆ ನಿಮಗೆ ಸಹಜವಾಗಿಯೇ ರೇಟ್ ಕೂಡ ಕಡಿಮೆ ಆಗುತ್ತೆ. ಬಲ್ಕ್ ಆರ್ಡರ್ಸ್ ಅಂತ ನಾವೇನು ಹೇಳ್ತೀವಿ, ಹೆಚ್ಚು ಸಂಖ್ಯೆಯಲ್ಲಿ ಮುದ್ರಣ ಮಾಡಿದಾಗ ಅದು ದರ ಕೂಡ ಕಡಿಮೆ ಆಗುವಂಥದ್ದಿದೆ. ಯೋಗ್ಯ ದರದಲ್ಲಿ ಇದು ಬೇಗನೆ ನಿಮಗೆ ಸಿಗುತ್ತೆ. ಎಲ್ಲರೂ ಕೂಡ ಈ ಒಂದು ಯೋಜನೆಯ ಸದುಪಯೋಗನ ಪಡೆದುಕೊಳ್ಳಿ, ಅಕ್ವೇರಾ ಇಂಪ್ರೆಷನ್ನ ಸಂಪರ್ಕ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.